ನಿನ್ನ ಮಾರಿ ನೋಡ್ಲಂಗ ಆಗೈತಿ, ಏ ಹುಡುಗಿಯಲ್ಲಿ ಸಿಗುತ್ತಿ ನಿನ್ನ ಜೋಡಿ ಮಾತಾಡೋದೈತಿ, ಲೇ ಹುಡುಗಿಯಲ್ಲಿ ಸಿಗುತ್ತಿ ನಿನ್ನ ಜೋಡಿ ಮಾತಾಡೋದೈತಿ.
ಓಹೋ, ನಿನ್ ಕತ್ತರಾಗ ಆಡಿದ್ದು ಸಾಕು, ಹೋಗಿ ಅಟ್ಟಿಯಾಗ ಏನು ಬದುಕೈತೆ ಮಾಡೋಗು. ನಮ್ಮ ಅವೇಲೋದ್ಲು ನಿನ್ಗೆ ಕೆಲಸ ಕೊಡ್ದಿರೋದಕ್ಕೂ ಅದಕ್ಕೂ ನಿಂದು ಜಾಸ್ತಿ ಆಗ್ಬಿಟ್ಟೈತಲ್ಲ. ಇವತ್ತು ನೀವು ಕಳಿಸ್ಬೇಕು ಅಂತ ಹೇಳಿರ್ಲಿಲ್ವಾ? ಹೋಗಿ ಏನು ಮಾಡೋಗು.
ಇವ ಇವ ಮೂರೊತ್ತು ವಟ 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 ಅಂತಿರ್ತಾನೆ. ನಾನು ಕಂಡ್ರದೇನೋ ಸುಮಾನ ತುತ್ತೋ ಇವನ್ಗೆ ಕಾಣೆ. ಮೂರೊತ್ತು ಬೈಯೋದು ಬೈಯೋದು ಬೈಯೋದು, ಅದು ಬಿಟ್ರೆ ಬೇರೆ ಏನು ಗೊತ್ತೇ ಆಗಕ್ಕಿಲ್ಲ ಇವ ಹಿಂಗೆ. ಥು, ನನಗಂತೂ ಬೇಸತ್ತೋಗ್ಬಿಟ್ಟೈತಪ್ಪ. ಬಿಟ್ಟೋಮ ಅಂದ್ರೆ ವಿಡಿಯೋಸ್ ಮಾಡಿ ಕಣೋನ, ಎಲ್ಲಿ ಪಬ್ಲಿಷ್ ಮಾಡ್ಬಿಡ್ತಾನೋ ಟ್ರೋಲ್ ಆಗ್ಬಿಡ್ತಾವೋ ಅಂತ ಭಯ. ಹ್ಞೂ ಬೊಡ್ಡಿ ಮಗ ಮಾಡ್ತೀನಿ ಒಂಚೂರು ಇವನ್ಗ.
ಏ ಏನು ಗೊಂಡ್ಗಾಡ್ತಿದ್ದಿ, ಹೋಗಂತ ಹೇಳಿಲ್ಲ? ಹೋಗು, ಹೋಗಿ ಬದುಕೇನೈತೆ ಅದನ್ನ ಮಾಡೋಗು. ನಿಂತವಳೆ ಹಾಂ ಎಮ್ಮರಿ ನಿಂತಂಗೆ ಒಳ್ಳೆ ದನ ನಿಂತಂಗೆ ನಿಂತಿರೋದು ನೋಡು, ಹೋಗಿ.
ಅಲ್ಲ ಕಣೋ ರಾಕಿ, ಯಾಕೋ ಈ ಥರ ಆಡ್ತೀಯ? ಹಾಂ, ನಾನೇನೋ ಒಂದು ಲವ್ ಮಾಡಿದ್ದೆ ತಪ್ಪ ನಿನ್ನ? ಲವ್ ಮಾಡಿ ಮೋಸ ಮಾಡ್ಬಿಟ್ಟು ಅಂದ್ಬಿಟ್ಟು ಇಷ್ಟೊಂದು ನೋವು ಕೊಡೋದು ನಿಮಗೂ ಅಕ್ಕ ತಂಗಿರಿಲ್ಲೇನ? ನೀನು ಈ ಥರ ಮಾಡ್ತೀಯ ಅಂತ ಅನ್ಕೊಂಡೇ ಇದ್ದಿಲ್ಲ ಕಣೋ ರಾಕೇಶ.
ಹಲೋ ಮೇಡಮ್, ಎಮೋಷನ್ ಡೈಲಾಗ್ ಎಲ್ಲ ನನ್ನ ಹತ್ರ ಇಟ್ಕೊಂಬೇಡ. ಹೋಗು, ಹೋಗಿ ಏನೈತೆ ಅದನ್ನ ಮಾಡೋಗು ಮೊದಲು. ಓ ಬಂದ್ಬಿಟ್ಲಿ, ಏನು ಬಿಲ್ಡಪ್ ತಗೊಂಡು ಹೋಗಿ ಸುಮ್ಕ. ಹಾಂ ಹೊಸರುವಳ್ಳಿ.
ಏನಪ್ಪ ರಾಕೇಶ, ನಿಮ್ಮಮ್ಮ ಇಲ್ಲೇನಾ?
ಓಹೋ, ಯಾರಪ್ಪ ನನ್ನನ್ನು ರಾಕೇಶ ಅಂತ ಕರೆದವರು ಅನ್ಕೊಂಬಿಟ್ಟು. ಹಾಂ, ದೊಡ್ಡ ಮನ್ಸು, ದೊಡ್ಡ ಮನೆ ತರ್ದವ್ರು. ಏನು ಮೇಡಮ್, ನಮ್ಮ ಹತ್ರ ನಮ್ಮ ಮಟ್ಟಿ ತಕ್ಕ ಬಂದ್ಬಿಟ್ಟಿರಿ, ನಮ್ಮ ಅಮ್ಮ ಇಲ್ವಾ ಅಂತ ಕೇಳ್ಕೊಂಡು. ಅಬ್ಬೋ, ನಿಮ್ಮಂತೆಯವ್ರು ನಮ್ಮನೆ ತಕ್ಕ ಪಾದ ಬೆಳೆಸ್ಬಿಟ್ಟಿರಿ. ಕಾಲ್ಗಿಲ್ ನೋವು ಬರ್ಲಿಲ್ವೇ? ಎಲ್ಲೂ ಮುಳುಗಿಲ್ ಚುಚ್ಲಿಲ್ವೇ?
ಅಯ್ಯೋ ರೀ, ಹಿರೀಕರು ಬಂದಾಗ ಹಂಗೆಲ್ಲ ಮಾತಾಡ ಸುಮ್ಕಿರ್ರಿ. ಅವ್ರೇನೋ ಮಾತಾಡ್ತಾವ್ರೆ, ಅದನ್ನ ಕೇಳಿಸ್ಕೊಂಬ ಸುಮ್ಕಿರ್ರಿ. ಅದನ್ನ ಬಿಟ್ಟು ಯಾಕ್ರಿ ಬೈತೀರಾ? ನೀನೇನೋ ಮಾತಿತ್ತು ಅಂದ್ರೆ ಚಟಿ ಚಟಿ ಚಟಿನೇ ಕಪಾಲ್ ಕೊಡ್ತೀನಿ. ನನ್ನ ಕೆನ್ನೆ ನೋಯಕ್ಕಿಲ್ಲೇನ? ಎದು ಕೊಡ್ದಿ ನೀನು? ನಾನಂತದೇನು ತಪ್ಪು ಮಾತಾಡ್ದೆ ಅಂತ ಹೊಡ್ದೀಯ ನೀನು? ಕೆನ್ನೆ ಎಷ್ಟು ಹೋಯ್ತೈತೆ ಗೊತ್ತೇನೋ ನೀನು ಹೊಡೆದಿದ್ದು? ಹಿಂಗೆ ಹೊಡೆಯೋದು ಹೆಣ್ಮಕ್ಳು ಅನ್ನೋದು. ಆ, ಒಂಚೂರು ಮಾನ ಮರ್ಯಾದೆ ಏನು ಕೊಡಲ್ಲ ನೀನು. ಮರ್ಯಾದೆ ಏನಾರು ಕೊಡ್ಬೇಕು ತಾನೇ ಹೆಣ್ಮಕ್ಳು ಅಂದ್ರೆ.
ದೊಡ್ಡವರು ಮನೇಲಿ ಹಿರೀಕರಂತ ನಾವು ಇರ್ತೀವಿ. ನಮ್ಮವ್ವ ನಮ್ಮಪ್ಪ ಇದ್ದಾರ. ನೀನು ಯಾವಳು ಹೇಳಕ್ಕ? ಹಾಂ, ಬಂದವ್ರು ಮರ್ಯಾದೆ ಕೊಡೋನಕ್ಕೆ ನೀನು ಯಾವಳು? ನಿಂದ ಎಷ್ಟೈತೆ ಅಷ್ಟು ನೋಡ್ಕೊಂಡು ಅಟ್ಟಿಯಾಗಿ ಏನು ಕೆಲಸ ಐತಿ, ಯಾರ ಮಾತಾಡಿದ್ರು ತಿರ್ಕೊಂಡು ನೋಡಬಾರ್ದು. ನಿಂದ ಎಷ್ಟು ಬದುಕೈತಿ, ಕಸ ಗುಡ್ಸೋದು, ಪಾತ್ರೆ ತೊಳೆಯೋದು, ಮಾಡೋದು, ಇವಿಷ್ಟ ಮಾಡ್ತಿರ್ಬೇಕು. ಇಲ್ದರದೆಲ್ಲ ಉಸ್ರು ಒಳ್ಳೆ ಆಟ ಆಡಿ ಅಂದ್ರೆ ಕೆಪಲ್ ಹೊಡೆದಿರೋದೆಲ್ಲ ಪರಿಚಯ ಇಟ್ಬಿಡ್ತೀನಿ. ಹೊರಕೋಬಾರ್ದು ನೀನು ಮಾತ್ಕೊಳ್ಳ ಹಂಗ. ಹಾಂ, ಯಾರು ಮಾತಾಡೋತ್ನಾಗು ಮುಂದಕ್ಕೆ ಬರಬಾರ್ದು ನೀನು ಹಂಗ. ಹೆಂಗೆ ಬರ್ತೀನಿ ಗೊತ್ತೇನ? ಮಕ್ದಾಗ ಒಂಚೂರು ಗಾಯ ಇದೇ ಇರಬಾರ್ದು, ರಕ್ತ ಸುರಿತಿರ್ಬೇಕು, ಹಂಗೆ ಮಾಡ್ಬಿಡ್ತೀನಿ. ನಿಂದ್ರ ಸುಮ್ಕ.
ಈ ಸಿಂಗಾರಮ್ಮ ಯಾಕಲ ಮಟ್ಟಿ ತಕ ಬಂದವಳ? ಎದಕ್ ಬಂದವಳ ಅಂತಲ್ಲ? ನೀನ್ ಯಾಕಲ ಇವಳು ಕೊಡ್ದೆ?
ಅಯ್ಯೋ ಲಕ್ಷ್ಮಿ, ನಿನ್ನ ಮಗಳು ಸಾಂತಿನ ಮಟ್ಟೆಯಾಗ ಕಳ್ಸ್ಕೊಡು ಲಕ್ಷ್ಮಿ. ನಿಂದ ಅಮ್ಮಯ್ಯ ಅಂತೀನಿ ಕಣೆ, ನಿನ್ ಕಾಲಕ್ಕೆ ಬೀಳ್ತೀನಿ ಕಣೆ. ನನ್ನ ಮಗ ಹತ್ಕೊಟ್ಟೋಯ್ತವನೆ ಕಣೆ, ಆಗಲೇ ತೊದ್ಲು ಬಂದೈತೆ ಕಣೆ. ತೊದ್ಲು ತೊದ್ಲು ಮಾತಾಡ್ತಾನೆ. ನನ್ನ ಮಗಂಗೆ ಏನಾಗ್ಬಿಡ್ತು ಅಂತ ಭಯ ಕಣೆ. ನಿಂದ ಅಮ್ಮಯ್ಯ ಅಂತೀನಿ ಕಣೆ, ನನ್ನ ಮಗನ ಉಳಿಸ್ಕೊಡೆ ಪ್ಲೀಸ್ ಕಣೆ.
ಓಹೋ, ಪ್ಲೀಸು ಇಂಗ್ಲೀಷು. ಹಾಂ, ಇಂಗ್ಲೀಷ್ ಕೊಡ್ತಾರೆ ಹಂಗೆ ಆಡ್ಬೇಡ. ಹಾಂ, ನಿನ್ನ ತಮ್ಮ ಅಂತ ಕಡೆ ಮಾಡ್ಕೊಡು ಅಂತ ಕೇಳು. ಹಾಂ, ಅದನ್ನ ಬಿಟ್ಟು ಪ್ಲೀಸ್ ಕಡೆ ಪ್ಲೀಸ್ ಕಡೆ ಏನು ಇಂಗ್ಲೀಷ್ಗೆ ಉಟ್ಬಿಟ್ಟವಳು ಇವಳು. ಹಾಂ, ಹತ್ತು ವರ್ಷ ನೀನು ಅಲ್ಲಿ ಬಿದ್ದಿದಾಗ ನಮ್ಮ ಅಮ್ಮ ನೋಡ್ಕೊಂಡಿದ್ದು ನೀನು ಕಣ್ಣು ಕಾಣಿಸ್ಲಿಲ್ಲ. ಹಾಂ, ನಮ್ಮ ಯಾಕೆ ಬಂದು ನಮ್ಮ ಅಕ್ಕನ ಮದುವೆ ಮಾಡ್ಕೊಂಡು ಹೋಗಿ, ಅದು ಅಲ್ಲದೆ ನಮ್ಮ ಅಕ್ಕನೇ ನಿನ್ನನ್ನು ಹುಡುಕಿ ಕೊಟ್ಲು ನಮ್ಮ ಅಕ್ಕನೇ. ಅವಾಗಲೂ ಏನಂದ್ರೆ ಏನೋ ಒಂದು ಮಾತು ಆಡ್ದಂಗೆ ಮಂಗಿ ಇದ್ದಂಗಿದ್ದೆ. ನಿಂಗೆ ಶುಗರ್ ಐತೆ ಅಂದ್ಬಿಟ್ಟು ನನ್ನ ನಮ್ಮ ಅಕ್ಕನೇ ಎಲ್ಲ ಮಾಡಿದ್ಲು. ಹ್ಞೂ, ನಿನಗೆ ಅಡಿಯಿಂದ ಮುಡಿವರೆಗೂ ಮಾಡೋಳೆ. ಹಾಂ, ಯಾಕಂದ್ರೆ ಆಡ್ತೀನಿ ನಮ್ಮ ಅಕ್ಕನ ಬಗ್ಗೆ ನೀನು? ನಾಚಿಕೆ ಇದ್ದವ್ರು ಆಡ್ತಾರೆ. ನಮ್ಮಮ್ಮ ನಿನ್ನ ಅನ್ಬೇಕಾಯ್ತೆ ಮಾಡಿರೋದ್ನು ಗೋರಾಕೊಳ್ಳ ನಮ್ಮಮ್ಮ. ಹ್ಞೂ, ಕಸ ಕಕ್ಕಟೆ ಎಲ್ಲನೂ ನಮ್ಮಮ್ಮಂಗೆ ಅಂದು ನಮ್ಮ ಅಕ್ಕನ ಹೊರಗೆ ಕಳ್ಸ್ಬಿಟ್ಟು ಇವತ್ತು ಯಾವ ಮುಖ ಎತ್ಕೊಂಡು ಬಂದಿದ್ಯಾ ಕಳ್ಸ್ಕೊಡಿ ಅಂತೇಳಿ? ಯಾವ ಮುಖ ಐತೆ ಅಂತ ಬಂದಿದ್ಯಾ?
ಅಲ್ಲ ಕಣಪ್ಪ ವೆಸ್ ರಾಕೇಶ, ನಿಂದ ಅಮ್ಮಯ್ಯ ಅಂತೀನಿ ಕಣೋ, ಏ ಹೆಂಗಾರು ಮಾಡಿ ಹುಡಿ ಕೊಡು, ಇಲ್ಲಾಂದ್ರೆ ನನ್ನ ಜೀವನ ಎಕ್ಕೊಟ್ಟೋಗುತ್ತೆ ಕಣೋ.
ಅಯ್ಯೋ, ಯಾರೇನೋ ಜುಟ್ಟು ಹಿಡಿದಿದ್ರು ಅದು ಬಿಡೋ ಬಿಡೋ. ಏ ಚೂರು ಚಿಕ್ಕ ನೀನಾಗಿದ್ರೆ ಬಿಡೋ, ಎದಕ್ಕೆ ಹಿಂಗೆ ಜುಟ್ಟು ಹಿಡಿತೀಯ ಬಿಡೋ. ಅಯ್ಯೋ, ನಿನ್ನ ಮನ್ಕೈ ಇವಾಗ ದೊಡ್ಡಕ್ಕೆ ಏನದು ಕಂಡಂಗೆ ಹಿಡ್ದಿದ್ದಿಲ್ಲ, ಬಿಡೋ ಬಿಡೋ.
ನೀನು ದೊಡ್ಡಾಕಿ, ನೀನು ದೊಡ್ಡಾಕಿ, ಮನೆ ದೊಡ್ಡಾಕಿ ಆಗಿದ್ದೋಳು ಮನೆ ಸೊಸಿ ಅಟ್ಟಿಯಾಗಿ ಇಟ್ಕೊಂತಿದ್ದೆ ಲೌಡಿ ಮುಂಡೆ. ಹೊರ ಕಟ್ಬಿಟ್ಟು ಇವಾಗ ಕಾಗೆ ಗೂಬೆನ ತಕೊಂಬಂದು ಮನೆ ಒಳಗೆ ಇಟ್ಕೊಂಬಿಟ್ಟು ಅದಕ್ಕೆ ಪಲ್ಲ ಪಾಲಿಶ್ ಹೊಡೆದು ಬಣ್ಣ ಹಚ್ಚಿ ಹಾಂ ಅದನ್ನು ಕಾಗೆ ಮಾಡಿದ್ರು ಏನ ಕೋಗಿಲೆ ಮಾಡಿದ್ರು ಅದು ನೆಳ್ಳಕ್ಕೆ ಹೋದ್ಮ್ಯಾಗ ನೀವು ಮಳೆ ಬಿದ್ಮ್ಯಾಗ ಅದೆಲ್ಲ ಕರಗಿ ಕಾಗೆ ಹಾಗೆ ಆಗುತ್ತೆ, ತಿಳ್ಕೊಂಬಿಡೋದ. ಹಾಂ, ಅರ್ಥ ಮಾಡ್ಕೊಂಡು ಜೀವನ ಬದುಕಿದ್ರೆ ಜೀವನ. ಅದು ಕಾಗೆ ಬಂಗಾರ ಅಂತ ಗೊತ್ತಿದ್ರು ಕಟ್ಟಿ ಹಾಕಿ ಕರ್ಕೊಂಬಂದು ಮದುವೆ ಮಾಡ್ಕೊಂಡು ಜೀವನ ಮಾಡಿಸ್ತಿದ್ಯಲ್ಲ. ಏ ನಮ್ಮ ಪಲ್ಲವಿ ಅಮ್ಮ ಮಾಡ್ತಾಳೆ, ಏ ನಮ್ಮ ಶಾಂತಿ ಅಮ್ಮಗಿಂತ ಪಲ್ಲವಿ ಅಮ್ಮ ಒಳ್ಳೆಯವಳು. ಹ್ಞೂ ಇಕ್ಕಿಸ್ಕೊ ಹೋಗವ, ಅದನ್ ಬಿಟ್ಟು ನಮ್ಮ ತಕ ಯಾಕೆ ಬಂದು? ನಮ್ಮ ಶಾಂತಿ ಅಮ್ಮಂಗಿನೊಂದು ವಾರ ಮದುವೆ ಮಾಡ್ತೀವಿ ಅಂತ ಹೇಳಿಲ್ಲ, ಎದಕ್ಕೆ ಬರಕ್ ಹೋಗಿದ್ದಿ? ಒದ್ದಾಡ್ಬಿಡ್ತೀನಿ ಇನ್ನೊಂದು ತರ ಮಟ್ಟಿ ತಕ್ಕ ಬರೋದು ಮಾಡೋದು ಕಂಡಿಗೆ ಅಂದ್ರೆ. ಒದಿರೇ ಸ ಲಕ್ಷ್ಮಿ, ಬಿಡಕ್ ಹೋಗ್ಬೇಡ, ಒದಿ ಸರಿಯಾಗಿ ಇವಳಗ.
ಸಾವ್ಕಾರಣ ಎಳ್ಕೊಂಡು ಹೋಗು. ಹ್ಞೂ, ಈ ಅಮ್ಮನ ಮುಖ ನೋಡಕ್ ನನ್ಗೆ ಇಷ್ಟ ಇಲ್ಲ. ಇವತ್ತು ಬಂದವಳೆ ಯಾವತ್ತಂದಿರೋದು ಯಾರು ಮರ್ತ್ಕೊಳಕ್ಕಿಲ್ಲ. ಈ ಲಕ್ಷ್ಮಿ ಮೊದ್ಲಿನ ತರ ಇಲ್ಲ. ಹಾ, ಎಲ್ಲ ತಕ್ಕ ತಾಳಕ್ ತಕ್ಕಂಗ್ ಕುಣಿತಾಳ. ಹಾ, ಈಗಿನ ಸಮಯಕ್ಕೆ ತಕ್ಕಂಗ ಚೇಂಜ್ ಆಗ್ಲೇಬೇಕು. ನಾವ್ ಒಳ್ಳೇದ್ ಮಾಡುತ್ತಾ ಮಾಡ್ತಾನೆ ನಾವು ಕೆಟ್ಟವರಾಗೋದು. ಎಳ್ಕ ನಡಿ. ವಯಸ್ಸಾಗಿರೋಳಂತೆ ವಯಸ್ಸಾಗಿರೋಳು ನನ್ನ ಮಗಳಿಗೆ ಅಯ್ಯ ಎಂದು ಕಳಿಸ್ಬೇಕಾರೆ ಅಯ್ಯೋ ಹಾಸ್ಪಿಟ್ಲಿಗೆ ತೋರಿಸ್ಬೇಕು ಕಣ ಕತ್ಗೆ. ಅಯ್ಯೋ ಬೇಕಾಗಿಲ್ಲ, ನನ್ನ ಮಗಂಗೆ ಏನು ಪ್ರಾಬ್ಲಮ್ ಇಲ್ಲ. ಆ, ಮತ್ತೆ ಈಗ ಯಾಕೆ ಬಂದವಳು? ನನ್ನ ಮಗಂಗ ಬಿಕ್ಲಕ್ಕೆ ಸ್ಟಾರ್ಟ್ ಆಗೈತಿ. ಹಾ, ತೊದ್ಲ ನಂಗೆ ಮಾತಾಡ್ತಾವನ, ನನ್ನ ಮಗನ್ ಕೂದ್ಲು ಉದ್ರೈತವ ಬರ್ರಿ ಅಂತ ಯಾಕ ಯಾರನ್ನಾರು ಉಣ್ಣಕ್ ಬಂದಾಳೆ ಏನ? ಒಟ್ಟಗನ ತಿಂತಾಳ, ಸಗಳಿ ತಿಂತಾಳ ಲೌಡಿ ಮುಂಡೆ. ಸರಿ ಯಾಕ ಪುಕ್ಲಿ ಬ್ಯಾಕ್ ಒದ್ದಿ ಕಳ್ಸ್ ಕರ್ಕೊಂಡು ಹೋರಿ, ಬುದ್ಧಿ ಕಲಿತಳ.
ಬಾರಮ್ಮಿ ಬಾ ವರಕ, ನಿನ್ಗ ತಿಥಿ ಕಾಣಿಸ್ತೀನಿ ಬಾ. ಇನ್ನೊಂದ್ಕಿತ ಊರಾಕ್ ಬರ್ಬಾರ್ದು ನೀನು. ಹಾಂ, ಯಾರ ಮಕ ಇತ್ಕೊಂಬಂದು ನಡಿ, ಊರ್ ಜನದ ಮುಂದೆ ನಿಂಗೆ ಅವಮಾನ ಮಾಡ್ತೀನಿ ನಡಿ. ಏ ಯವ್ವ, ಈಗೀಗ ಇವಳ್ದು ಅಂತೂ ಕಲ್ಪನಂತೂ ಭಾಳ ಐತೈತೆ ಕಣವ. ಸರಿಯಾಗಿ ಬಡ್ದು ಬುದ್ಧಿ ಕಲಿಸ್ತೀಯ ಇಲ್ಲ ನಾನು ಕಲಿಸ್ಬೇಕಾ ಹೇಳ್ಬಿಡ ಅಷ್ಟಾಗ.
ಅಯ್ಯೋ ಇವತ್ತು ನಂಗೆ ಜಗ್ಗಿ ಕೆಲಸ ಕಣ ರಾಕೇಶ, ಸುಮ್ಕ ಕರ್ಕೊಂಡು ಹೋಗು, ಎಳ್ಕೊಂಡು ಕರ್ಕೊಂಡು ಹೋಗು. ಹ್ಞೂ, ನೇವ್ರ ಮನೆಯವ್ರು ಇವತ್ತು ಬರ್ತೀನಿ ಅಂದ್ರೆ ಇಲ್ಲ ನಾವು ಸೋಮವಾರಕ್ಕೆ ಬರ್ತೀವಿ ಅಂತವ್ರ. ನಾಳೆ ಬರ್ತಾರೇನೋ, ನಾಳೆ ಬಂದು ಕರ್ಕೊಂಡು ಹೋಗ್ತಾರೆ. ಇವತ್ತು ಅದೇನೋ ಗಣರಾಜ್ಯೋತ್ಸವ ಅಂತಲ್ಲ, ಜನ ಎಲ್ಲ ಭಾಳ ಬರೋಕ್ಕಿಲ್ಲ. ಒಂದ್ ಮೂರ್ ಜನ ಬತ್ ಬಂದ್ರು ಬರೋಕ್ ಆಗೋಕ್ಕಿಲ್ಲ ಇವತ್ತು ಗಣರಾಜ್ಯೋತ್ಸವ ಹಂಗ ಹಿಂಗ ಅಂತಿದ್ರು. ನಾಳೆಕ್ ಬರ್ತಾರೇನೋ. ಹ್ಮ್, ಇವತ್ತೆಲ್ಲ ಮಾಡಮ ಅನ್ಕಂಡು ಫೋನ್ ಹಚ್ಚಿದ್ರು, ನಾಳೆಕ್ ಬರ್ತಾರ. ಎಳ್ಕೊಂಡ್ ನಡಿ ಇವಳ, ಎಳ್ಕೊಂಡು ಅಡಿಗೆ ಮನೆಯಾಗ ಬಿಡು. ಹ್ಮ್, ಎಳ್ಕೊಂಡೋಗಿ ಕಪ್ ಕಪಾಲ್ ಕುಯ್ಯಿ. ನಾನು ಹೇಳುವಷ್ಟು ಹೇಳಾಯ್ತು, ಹೆಣ್ಮಕ್ಳು ಹೊಡಿಬಾರ್ದು ಅಂತ ಸುಮ್ಮನಿದಷ್ಟು ಇವಳು ತಿಕ್ಕ ಅಟ್ಟಕ್ಕೋಯ್ತೈತೆ. ನಡಿ ಎಳ್ಕೊ ಹೊಡಿ.
ನಡಿ ಅಮ್ಮಿ, ರೊಟ್ಟಿ ಬಡಿ ನಡಿ, ನಾನು ಅಲ್ಲ ಕುಂತ್ಕೊಂತೀನಿ, ಹೆಂಗ್ ಬಡಿತೀನಿ ನೋಡ್ತೀನಿ ನಡಿ ನಡಿ ಅಂತ ಹೇಳಿದ್ದು.
ನಾನು ಈಡ್ತಿನ ಮೆತ್ತಗಿದ್ದು ಇದ್ದು ಇದ್ದು ನನ್ನ ಮ್ಯಾಗ ತಲೆ ಮ್ಯಾಗ ಕುಂದಿರ್ತಾರ ಬಂದು ಎಲ್ಲ ಮಂದಿ. ಅದಕ್ಕೆ ಸರಿಯಾಗಿ ಎರ್ರ ಮುರಿ ಬಾರಿಸ್ತಿರೋದು ಇವ್ರಿಗೆ. ಇಲ್ಲಾಂದ್ರೆ ಬುದ್ಧಿ ಕಲಿತಾರೇನೋ ಇವ್ರು. ಹಾ, ನಮ್ಮ ನಮ್ಮ ಅಣ್ಣ ಮಾಡ್ತಿರೋ ಸಾವುಕಾರ ಅಣ್ಣ ಮಾಡ್ತಿರೋದು ಕರೆನೇ ಐತಿ. ಬಿಡಿಲಿ, ಇನ್ನ ನಾಕ್ ಬಿಡಿಬೇಕು, ಅವಾಗ್ಲೇ ಈ ಸಿಂಗಾರಮ್ಮಂಗ್ ಬುದ್ಧಿ ಬರೋದು. ಅದೇನೋ ಅಂತಾರಲ್ಲ, ಒಳ್ಳೆಯವ್ರಿಗೆ ಒಳ್ಳೇದ್ ಮಾಡಕ್ ಹೋದ್ರ ನಮ್ಗೆ ಕೆಟ್ಟದಾಗ್ತಾವಂತ. ಅದಕ್ಕೆ ಕೆಟ್ಟವರಾಗೆ ಇರ್ಬೇಕು ಈಗಿನ ಕಾಲದಾಗ. ಒಳ್ಳೆಯವ್ರಾಗ್ಬಿಟ್ರೆ ನಮ್ಗೆ ಕೆಟ್ಟು ಕೇಡು ಅವೆಲ್ಲ ಆಗ್ತವೆ.
ನಡಿಯಮ್ಮಿ ಹೊರಕ ನಡಿಯಮ್ಮಿ, ನಿನ್ಗ ಬಡಿನಿಲ್ಲ ಅಂದ್ರೆ ಬುದ್ಧಿ ಕಲ್ತಿ ಏನ? ನಡಿ ನಡಿ ಲೌಡಿ ಮುಂಡ, ನಿನ್ಗ ರೋಡಾಗ ಎಲ್ಲಾರ ಮುಂದೆ ಬಡ್ದಿನಂದ್ರೆ ಬುದ್ಧಿ ಕಲಿತಿ ಬಾ. ನಾನು ಸೊಸೆ ಕೇಳ್ಕೊಂಬಂದಿ ಏನೋ ಮತ್ತೆ ನೀನು ಒಟ್ಟಗನ್ನ ತಿಂತಿ ಸಗಣಿ ತಿಂತಿ ಲೌಡಿ ನೀನು, ನಡಿ.
ಅಯ್ಯೋ ಅಯ್ಯೋ, ಇದೇನಪ್ಪ ನಮ್ಮ ಬೀಗ್ತಿ ಅಮ್ಮನ ನಮ್ಮ ಬೀಗರು ಹಿಂಗೆ ಹೇಳ್ಕೊಂಬತ್ತವ್ರ ಯಾಕೋ ಕಾಣಿ. ಹಾಂ, ಲಕ್ಷ್ಮೀ ಮನೆ ಯಾಕೆ ಇವ್ರು ಯಾಕೆ ಹೋಗಿದ್ರು? ಅಯ್ಯೋ ನಿನ್ನ ಮನ್ಕ ಇವಾಗ ನನ್ನ ಮಗಳು ಏನು ಪಾಪ ಮಾಡಿದ್ಲೆ ನಿಮ್ಮ ಬಟ್ಟಿಯಾಗ ಇಲ್ಲಿ ಬಂದಿಯಲ್ಲ. ಅಯ್ಯಯ್ಯೋ ಪಾರ್ವತಮ್ಮ ಬಂದ್ಲೆ. ಅಯ್ಯೋ ಅಯ್ಯೋ ಜೋರಾಗಿ ಎಳ್ಕೊಂಬಂದಿರತ್ಕೊ ಬಂದಿರಂಗ ಅವಳಲ್ಲಪ್ಪ, ತಗ್ಲಾಕೊಂಬಿಟ್ನಲ್ಲಪ್ಪ ಇವಳು ಕೈಯಾಗ. ಅಲ್ರ ಕಣ್ರಿ ಬೀಗ್ರ, ಹಾಂ ನನ್ನ ಮಗಳು ಏನು ಮಾಡಿದ್ಲಿ? ಇವ್ರ ರಟ್ಟಿ ಯಾಕೆ ಬಂದಿರಲ್ಲ, ನಾಚಿಕೆ ಹಾಕಿಲ್ಲೇನ? ಹಾಂ ಅಲ್ಲ ಕಣ್ ಬೀಗ್ರ, ನಿಮ್ಗಾರ ಅರ್ಥ ಹಾಕಿಲ್ಲೇನ? ನಿಮ್ಮ ಹೆಂಡ್ರನ್ನ ಯಾಕೆ ಹಿಂಗೆ ಎಳ್ಕೊಂಬಂದಿದ್ದೀರಿ ರೋಡಾಗ? ನಿಮ್ಮನೆ ಮರ್ಯಾದೆ ಹೋಗೋದಲ್ದೆ ನಮ್ಮನೆ ಮರ್ಯಾದೆನೂ ಹೋಗುತ್ತಪ್ಪ. ಹಾಂ ಹಿಂಗೆ ಮಾಡಬಾರ್ದು ಯಾರು.
ಯಾವ ಬೀಗ ಯಾವ ಬೀಗರು? ಹಾ ಒದ್ದಾಬಿಡ್ತೀನಿ ಬೀಗ ಬೀಗರು ಅಂದಿ ಅಂದ್ರ. ಓಹೋ ಬೀಗರು ಅಂತ ಬೀಗರು, ನಿನ್ ಮಕ ಯಾವ ಥರ ನೋಡ್ಕೊಂಡು ಏನ ನಾನು ನಿನ್ನ ನಮ್ಮನೆ ಬೀಗರು ಅಂತ ಅನ್ಕೊಂಡಿರೋದು. ಹಾ ನಿಮ್ಮ ಅಂತಂದ ನೋಡಿದ್ರೇನ ಬೀಗ್ರು ಅಂತ ಅನ್ಕೊಳಕ್ ಆಗ್ತವೇನ? ಕಪಾಲ್ಕ ಉಯ್ದು ಕುಂದ್ರಿ ಸುಮಾನ ಅಷ್ಟು ಕೋಪ ಬರುತ್ತಾ? ನೀವು ನಮ್ಮ ಮನೆಯಕ್ಕ ಬೀಗ್ರು. ಓಹೋ ಏಟ್ ಚೆನ್ನಾಗಿ ಹೇಳ್ತಿ. ನಿನ್ ಮ ನಿನ್ಗೆ ಅವಮಾನನೂ ಆದದೆ, ನಿನ್ ಗಂಡ ಮಾಡಿದ್ದ ಅವಮಾನಕ್ಕಿಂತ ನಾವು ಗಂಡ ಹೆಂಡ್ತಿರ್ ಜಗಳ ಮಾಡಿದ್ರೆ ಅವಮಾನ ಆದದೆ. ಇವಳು ನಂಗೆ ಎಂಡ್ರು ಅಲ್ಲ ಕಣ, ಎಳ್ಕೊಂಡೋಗು. ನಿಮ್ಮ ಮಟ್ಟಿಯಾಗಿ ಇಟ್ಟಾಕ್ತಿದ್ದೀರಲ್ಲ, ಕರ್ಕೊಂಡೋಗಿ ನಿನ್ನ ಮಗಳು ಇಟ್ಟಾಕು ಅಂತ ಕರ್ಕೊಂಡೋಗ್ಬಿಡು. ಇವಳು ಯಾಕೆ ನಮ್ಮ ಮಟ್ಟಿ ತಕ್ ಬಂದವಳು ಇಲ್ಲಿಗೆ?
ಮಟ್ಟಿ ತಕ್ಕ ಯಾವ ಲೌಡಿ ಮುಂಡನು ಬರಬಾರ್ದು ಕಾರಣ. ಎಲ್ಲಾರ್ಗು ಒಳ್ಳೇದ್ ಮಾಡಿ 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 ನಾನು ಇವತ್ತು ಐ ಅಂತ ಕುಂತೀನಿ ಅಂದ್ರ, ನನ್ನ ಮಕ್ಕಳನ್ನೆಲ್ಲ ಹಿಂಗ ಐ ಅನ್ಸೀನಿ ಅಂದ್ರ ನನ್ನ ಒಳ್ಳೆತನನೇ ಇಷ್ಟು ಕೆಟ್ಟದ್ ಮಾಡಿರೋದು. ನನ್ನ ನಾನು ಕೆಟ್ಟೋಳಾಗಿ ಇದ್ಬಿಟ್ಟಿದ್ರೆ ಇಂಥದ್ದು ಆಗ್ತಾನೆ ಇದ್ದಿಲ್ಲ. ಹಾ ನೋಡ್ರಿ, ಮಂದಿ ಮನೆ ಮಕ್ಕಳನ್ನ ತಗೊಂಡೋಗಿ ಸಿಂಹಾಸನದ ಮೇಲೆ ಕೂರ್ಸೋದಂತೆ, ನಮ್ಮನೆ ಮಕ್ಕಳನ್ನ ತಕೊಂಬಂದು ಬೀದಿ ಬಿಡೋದಂತೆ. ಇವಾಗ ಬೀದಿ ಬಿಟ್ಟವ್ರೆ ಹೆಂಗೋ ಚೆನ್ನಾಗಿರ್ಲಿ ಅನ್ನೋದಿಲ್ಲ. ಅಯ್ಯೋ ಕರ್ಕೊಂಡ್ ಬಂದ್ಬಿಡು, ಕಳ್ಸ್ಬಿಡು. ನನ್ನ ಮಗಳು ಯಾಕ ಯಾರನ್ನ ಋಣ ಕಳ್ಸ್ನೇನೋ ರೊಟ್ಟಿ ಆತ? ಹಾ ಅಷ್ಟೆಲ್ಲ ಅನ್ಸ್ಕೊಂಡು ಮಾಡಿಸ್ಕೊಂಡು ಬಂದಿರೋ ಹೆಣ್ಮಗಿನ ಕಳ್ಸ್ಬಿಟ್ಟು ನಾನೇನ್ ಬೀದಿಗೆ ಹೋಲೇನ? ಹಾ ನಮ್ಮ ಹೆಣ್ಮಕ್ಳು ಈಗ್ಲೇ ಅಯ್ಯ ಅಂದಿರೋ ಸಾಕಪ್ಪ ನಿಮ್ಮ ಮಟ್ಟಿಯಾಗ. ನಾನಂತೂ ಕಳ್ಸಕ್ಕಿಲ್ಲ ಕಣಣ್ಣ.
ಹೋಗಿ ಹೋಗು ತೊಡಗಾಲಿ, ನಿನ್ನ ಬೀಗ್ತಿ ಬಂದವಳು ಹೋಗು. ಹ್ಞೂ ನಿನ್ನ ಬೀಗರು ಬೀಗರು ಕರಿತವ್ರು ಹೋಗು. ಹ್ಞೂ ನಿನ್ನ ಮಗಳು ತಕೋ ನಿನ್ನ ಮಗನ ತಕುವೆ ಪೂಜೆ ಮಾಡಿಸ್ತಾರೆ ಹೋಗು. ನಮ್ಮ ಮಟ್ಟಿ ತಕ್ಕ ಯಾಕೆ ಬಂದಿ ನೀನು? ಅವತ್ತೇ ಸಂಬಂಧ ಮುಗ್ದೋಯ್ತು ಅಂತ ಬಂದ್ಮ್ಯಾಗ ಅದಕ್ಕೆ ಬರ್ತಿ ಹೋಗು.
ಮನೆ ಹೆಣ್ಮಕ್ಳು ನಾವು ಹೊರ ಕಟ್ಟಿದ್ರೆ ಏನೂ ಆಗಕ್ಕಿಲ್ಲ ಗೌಡ್ರೆ, ಸುಮ್ಮನೆ ಕಳಿಸಿ. ಹ್ಞೂ ಕಳಿಸ್ದಾಗ್ಲೆ ಹೊರ ಕಳಿಸ್ದಾಗ್ಲೆ ಬುದ್ಧಿ ಬರೋದು ಇವ್ರಿಗೆಲ್ಲ, ಇಲ್ಲಾಂದ್ರೆ ಬುದ್ಧಿ ಕಲಿಯುವಂತವಲ್ಲ ಇವು. ಥು. ಏ ನಾವೇನು ಹೊರ ಕಟ್ಟಿಲ್ಲ. ಹ್ಞೂ ಅವ್ರ ಮಗನೇ ಬಂದು ನನ್ನ ಮಗಳನ್ನ ಕರ್ಕೊಂಬಂದಿರೋದು ಮದುವೆ ಮಾಡ್ಕೊಂಡು. ಹ್ಞೂ ಈ ಅಮ್ಮನೇನು ಬಂದು ಬೀದಿ ಹಾಕ್ಬಿಟ್ಟು ಕೇಳು ಅಂತ ಅಂದಿಲ್ಲ. ಹಟ್ಟಿ ಕರ್ಕೊಂಡು ಅವ್ರ ಮಗನ ಕೈಲಿ ಸರಿಯಾಗಿ ಬಡ್ಸೋರ ಬುದ್ಧಿ ಕಲಿತಾಳೆ ಇವಮ್ಮ. ಸುಮ್ ಕುಂದ್ರು. ಓ ಏಟ್ ಮಾತಾಡ್ತಾಳೆ ನೋಡ. ಹಾಂ ಇಷ್ಟೆಲ್ಲ ಯಾಕೆ ಬೇಕಿತ್ತು ಮಂದಿ ಮನೆಗೆ ಬರುವಂಥದ್ದು? ಅವಳು ಅವಮಾನ ಮಾಡ್ಕೊಳ್ತಿರೋದಲ್ದೆ ನಮಗೂ ಅವಮಾನ ಮಾಡೋಳು, ಸುಮ್ ಕುಂದ್ರು.
ಏ ಅವಮಾನ ಆಗಿರೋಳು ನಿಮ್ ಬೀಗ್ರು ನೀನ್ ನಟ್ಟಿ ಕರ್ಕೊಂಡ್ ಹೋಗಮಿ, ಅದ್ಯಾಕ್ ನಮ್ಮ ಮಟ್ಟಿ ತಕ್ಬಿಟ್ಟಿ? ಅದ್ರಲ್ಲಿ ಬೇರೆ ಅವಮಾನ ಆಗೈತಿ ಅಂತ ಬೇರೆ ಎದ್ದು ಹೇಳ್ತಿ. ಇಲ್ಲಿ ಯಾರು ಹೇಳ್ತಿದ್ದೆ ಅವಮಾನ ಆಗೈತಿ ಅಂತೇಳಿ? ನಿನ್ಗಾದ್ರೆ ನೀನ್ ಕರ್ಕೊಂಡು ಹೋಗು. ನನ್ಗಾಗಿರೋ ಅವಮಾನಕ್ಕ ನಾವೀಗ ನನ್ನ ಮಗಳನ್ನ ಎಲ್ಲಿ ಸೇರಿಸ್ಬೇಕು, ನಾವು ಮದುವೆ ಮಾಡ್ಬೇಕಂತ ತೀರ್ಮಾನ ತಕೊಂಡಿವಿ. ಅಲ್ಲ ಕಲ್ಸಿ ಅವ್ರ ಗಂಡ ಮನೆ ಅಕ್ಕ, ಅವಳು ಚೆನ್ನಾಗೇ ಇರ್ತಾಳ, ಮದುವೆ ಆಯ್ತಾಳ. ನಿಮ್ಮ ಉಸಾಬ್ರಿ ಚಿಂತೆ ತಕರಾರು ಏನು ಬರೋಕ್ ಕೂಡ್ದಿದ್ರಾಗ ಏನಾರು ಬಂದ್ಗಿಂದ ಐತಿ ಅಂದ್ರೆ ಚಪ್ಪಲಿ ತಕೊಂಡ ಹೊಡಿಯೋದು ಲೌಡಿ ಮುಂಡ್ಯಾರ. ಹಾ ಅದ್ಯಾರು ಏನು ಎತ್ತ ಅಂತ ತಡ್ಕ್ರಿ, ನಾನೇನ್ ತಲೆ ಕೆಡಿಸ್ಕೊಳಕಿಲ್ಲ. ಯಾರು ಏನು ಎತ್ತ ಅಂತ ಹೇಳಿ ನಿಮ್ಗೆ ಸಾಯೋವರೆಗೂ ಗೊತ್ತಾಗಕ್ಕಿಲ್ಲ ಲೌಡಿರ. ನನ್ನ ಮಗಳು ಮದುವೆ ಆಗ್ಬೇಕು, ಅವಾಗಲೇ ಗೊತ್ತಾಗೋದು ನಿಮ್ಗೆ.
ಬರ್ರಿ ಬರ್ರಿ, ಹಾಂ ಸಾವುಕಾರಮ್ಮ ಬರ್ರಿ. ಹ್ಞೂ ನನ್ನ ಮಗಳ ಜನ ಹಾಳು ಮಾಡಕ್ಕೆ ಕುಂತಿರಲ್ಲ, ಮಂದಿ ಮನೆ ಯಾಕೆ ಕಾಲಿಗೆ ಬೀಳುವಂಥದ್ದು ಏನಿತ್ತು ಬಂದು ಬರ್ರಿ. ಹಾಂ ನಿನ್ನ ಮಗಳು ಅಳಿಯ ಇಲ್ಲ, ನಿನ್ನ ಮಗ ಅಳಿಯ ಇನ್ನ ಮಗಳು ಮದುವೆ ಮಾಡ್ಕೊಟ್ಟಿಲ್ಲ ಪಾಪ. ಹಾಂ ಮಗ ಸೊಸೆ ಎಲ್ಲ ಅವರ ಎದಕ್ಕೆ ಹಿಂಗೆ ಮಾಡ್ತೀರಿ ಬರ್ರಿ.
ಅಷ್ಟು ಈ ಲೌಡಿನ ಮನೆಯಿಂದ ಹೊರಗೆ ಕಳ್ಕೊಂಡು ಹೋಗು. ನನಗೂ ಅದ ಬೇಕಾಗಿರೋದು. ಈ ಲೌಡಿ ಮುಂಡರ್ ಮೊಕ್ಕ ನೋಡಿ ನೋಡಿ ನನ್ಗೆ ಹಾಳಾಗ್ಬಿಟ್ಟೈತಿ. ಹಾಂ, ನನ್ನ ಸೊಸೆಯ ಮುಂದೆ ಮಾತಾಡಕ್ ಬರ್ತಾಳೆ ಇವಾಗ, ಅಯ್ಯೋ ಕಳ್ಸವ್ವ, ನನ್ನ ಮಗಂಗೆ ಕೂದ್ಲು ಉದ್ರತೈತಿ, ಅದು ಮಾಡ್ತೈತಿ, ಇದು ಮಾಡ್ತಿರ್ತೈತಿ. ಹಾಂ, ಉದ್ರೋಗಿ ಬೀದಿ ಹಾಕಿ ಬರ್ಬೇಕು ಆ ಬಡ್ಡಿ ಮಗ. ಹಾಂ, ಅವಾಗಲೇ ಬುದ್ಧಿ ಬರೋದು ಅವನ್ಗ. ಈ ಮನೇಲಿರೋ ಲಕ್ಷ್ಮಿನ ಕಾಲಲ್ಲಿ ಒದ್ದಲ್ಲ. ಹಾಂ, ಅಯ್ಯೋ ನೀನು ಹೋಗೆ, ನಿನ್ನ ಹತ್ರ ಆಗಲ್ಲ, ನೀನೇ ಏರೋಳು ಮಾಡೋಳು, ಹಂಗ ಹಿಂಗ ಅಂತ ಕಳಿಸ್ತಾ ತಾನೆ ಬೋಡ್ಡಿ ಮಗ. ಹಾಂ, ಇನ್ನೊಬ್ಳ ಹತ್ರ ಅದು ಹೆಂಗೆ ಇರಿಸ್ತಾನ? ನನ್ನ ಸೊಸೆ ಮೊದ್ಲೇ ಇರ್ತಾಳ, ನಿನ್ನ ಮಗಳು ಮೊದಲೇ ಇರ್ತಾಳ, ನಾನು ಓಡಾಡ್ಬಿಡ್ತೀನಿ. ನಂದ ಮೊದಲು ಚಾಲೆಂಜು. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಮಟ್ಟಿ ಯಾಕ ಬಂದವ ನಾಯಿಗಳು, ಅದಕ್ಕೆ ಒದ್ದು ಓಡಿಸ್ತಾವನೆ. ಇಂಥ ನಾಯಿಗಳನ್ನ ಮಟ್ಟಿತವಿದ್ರೆ ಮನೆಯೆಲ್ಲ ಹಾಳಾಗಿ ಹೋಗುತ್ತೆ. ಅದಕ್ಕೆ ಹೊರಗೆ ಹಾಕ್ಬಿಟ್ರೆ ಬುದ್ಧಿ ಕಲಿತಾವೆ ಲೌಡಿರು. ಹಾಂ, ಇಂಥವೆಲ್ಲ ಅಟ್ಟಿಲಿ ಇಟ್ಕೊಂಬಾರ್ದು, ಇಟ್ಕೊಂಬಾರ್ದು, ಇಟ್ಕೊಂಬಾರ್ದು ಅಷ್ಟೇ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.